ಇನ್ನೇನು Rajya Sabha ಎಲೆಕ್ಷನ್ಗಳಿಗೆ ದಿನಗಣನೆ ಆರಂಭ ಆಗಿದೆ. ಎರಡ್ ಸಾವಿರದ ಹದಿನಾರರಲ್ಲಿ ಆದಂತಹ ಅವಮಾನಕ್ಕೆ ಸೇಡು ತೀರಿಸ್ಕೊಳ್ಳೋ ಲೆಕ್ಕಾಚಾರದಲ್ಲಿ JDS ಕಾದು ಕುಳಿತುಕೊಂಡಿರುವಂತದ್ದು. ನಾಲ್ಕು ಪ್ಲಸ್ ಒಂದು ಅಂದ್ರೆ ನಾಲ್ಕು ಜನ ಅಭ್ಯರ್ಥಿಗಳಿದ್ದರೂ ಕೂಡ ಐದನೇ ಅಭ್ಯರ್ಥಿಯನ್ನ ಕಣಕ್ಕಿಳಿಸಿರೋದು ಎಲ್ಲರಿಗೂ ಕೂಡ ಬಹಳ ಕುತೂಹಲ ಮೂಡಿಸಿದೆ. ಹಾಗಾದ್ರೆ bjp ಮತ್ತು JDS ನ ಮೈತ್ರಿಯಿಂದಾಗಿ congress ಗೆ ತಲೆನೋವು ಪರಿಣಮಿಸುತ್ತಾ ಈ ಬಾರಿ ರಾಜ್ಯಸಭೆಯಲ್ಲಿ? ಜೊತೆಗೆ ಯಾವ ರೀತಿ ಎಲೆಕ್ಷನ್ಗಳು ನಡೆಯಲಿವೆ, congress ಅನ್ನ ಅವಮಾನ ಮಾಡೋದಕ್ಕೆ JDS ಯಾವ ರೀತಿ ರಣತಂತ್ರ ಹೆಣಿತಾ ಇದೆ ಅಥವಾ ಯಾವ ತಯಾರಿಯನ್ನ ಮಾಡಿಟ್ಕೊಂಡಿದೆ ನೋಡೋಣ.
ಎರಡ್ ಸಾವಿರದ ಹದಿನಾರರಲ್ಲಿ ರಾಜ್ಯಸಭೆ ಚುನಾವಣೆಯಲ್ಲಿ ಅಡ್ಡ ಮತದಾನ ಆಗಿತ್ತು. ಆಗ JDS ನವರು congress ಗೆ ಜೈ ಅಂದಿದ್ರು. ಈಗ ಇಪ್ಪತ್ತೇಳಕ್ಕೆ ನಡೆಯಲಿರುವ ರಾಜ್ಯಸಭೆ ಎಲೆಕ್ಷನ್ ಅಲ್ಲಿ congress ನವರು JDS ಗೆ ಜೈ ಅಂತಾರಂತೆ. ಇದೇ ವಿಶ್ವಾಸದಲ್ಲಿ ಮೈತ್ರಿ ಪಕ್ಷ ಅಭ್ಯರ್ಥಿಯನ್ನ ಹಾಕಿದೆ. ಇನ್ನು ವಿರೋಧದ ಮಧ್ಯೆ congress ನಾಯಕ ಅಜಯ್ ಮಾಕನ್ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ. ಲೋಕಸಭೆ ಎಲೆಕ್ಷನ್ಗೂ ಮುನ್ನ ನಡೆಯುತ್ತಿರುವ ರಾಜ್ಯಸಭೆ ಎಲೆಕ್ಷನ್ ಅಖಾಡ ರಂಗೇರಿದೆ. ಕರ್ನಾಟಕದಿಂದ ಈ ಬಾರಿ ನಾಲ್ವರು ಅಭ್ಯರ್ಥಿಗಳು ರಾಜ್ಯಸಭೆಗೆ ಸುಲಭವಾಗಿ ಆಯ್ಕೆ ಆಗೋದು ಫೈನಲ್ ಆಗಿದೆ. congress ನಿಂದ ಜಿಸಿ ಚಂದ್ರಶೇಖರ್ ಗುರುವಾರ ನಾಮಪತ್ರ ಸಲ್ಲಿಸಿದ್ದಾರೆ. ನಾಸೀರ್ ಹುಸೇನ್ ಕೂಡ ನಾಮಪತ್ರ ಸಲ್ಲಿಸಿದ್ದಾರೆ. ಸಾಕಷ್ಟು ಕನ್ನಡಿಗರ ವಿರೋಧದ ಮಧ್ಯೆಯೂ ದೆಹಲಿಯ congress ನಾಯಕ ಅಜಯ್ ಮಾಕನ್ ಕೂಡ ನಾಮಪತ್ರ ಸಲ್ಲಿಸಿದ್ದಾರೆ. bjp ಯಿಂದ ನಾರಾಯಣ ಭಾಂಡಗೆ ಅವರು ನಾಮಿನೇಷನ್ ಹಾಕಿದ್ದಾರೆ. ಆದ್ರೆ ಅಚ್ಚರಿ ಜೊತೆ ಕುತೂಹಲ ಹುಟ್ಟಿಸಿರೋದು ಐದನೇ ಅಭ್ಯರ್ಥಿಯಾಗಿ kupemdrereddi ಅಖಾಡಕ್ಕೆ ಇಳಿದಿರೋದು. ಹೌದು, ರಾಜ್ಯಸಭೆ ಚುನಾವಣೆಗೆ ಐದನೇ ಅಭ್ಯರ್ಥಿಯಾಗಿ JDS ನ kupemdrereddi ನಾಮಪತ್ರ ಹಾಕಿದ್ದಾರೆ. H D Kumaraswamy, R Ashok, B J P ರಾಜ್ಯಾಧ್ಯಕ್ಷ byvijayendra ಒಟ್ಟಿಗೆ ಬಂದು kupemdrereddi ನಾಮಪತ್ರ ಸಲ್ಲಿಸಿದ್ರು. ಮತಗಳ ಕೊರತೆ ಇದ್ದರೂ ಕೂಡ ಐದನೇ ಅಭ್ಯರ್ಥಿ ಹಾಕಿದ್ದೀರಾ, ಗೆಲ್ಲೋ ವಿಶ್ವಾಸ ಇದೆಯಾ ಅಂದಾಗ ಒಂದ್ ರೀತಿ ಕಮಲದಳ ನಾಯಕರ ಗೆಲುವಿನ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ. bjp ಯ ರಾಷ್ಟ್ರೀಯ ಹಾಗೂ ರಾಜ್ಯ ನಾಯಕರ ಸಲಹೆ ಮೇರೆಗೆ ಕುಪೇಂದ್ರ ರೆಡ್ಡಿಯನ್ನ ಐದನೇ ಅಭ್ಯರ್ಥಿಯಾಗಿ ಹಾಕಿರಲಾಗಿದೆ ಎಂದು ಎನ್ಡಿಎ ಅಭ್ಯರ್ಥಿಯಾಗಿ kupemdrereddi ಸ್ಪರ್ಧೆ ಮಾಡ್ತಾರೆ. ಇನ್ನು bjp ಯಲ್ಲಿ ಹೆಚ್ಚುವರಿ ಮತ ಇದ್ದಾವೆ, ವಿರೋಧ ಪಕ್ಷದ ಮತಗಳು ವೇಸ್ಟ್ ಆಗಬಾರದು, ಹೆಚ್ಚುವರಿ ಮತಗಳನ್ನ kupemdrereddi ಅವರಿಗೆ ವರ್ಗಾವಣೆ ಮಾಡಬೇಕು ಎಂಬ ತೀರ್ಮಾನ ಆಗಿದೆ ಎಂದು kumaraswamy ಹೇಳಿದ್ದಾರೆ. ರಾಜ್ಯಸಭೆ ಅಭ್ಯರ್ಥಿಗಳ ಆಯ್ಕೆಗೆ ಶಾಸಕರ ಮತದಾನ ಮಾಡಬೇಕು. ಇನ್ನು ರಾಜ್ಯದಲ್ಲಿ ಒಟ್ಟು ಇನ್ನೂರ ಇಪ್ಪತ್ನಾಲ್ಕು ಶಾಸಕರಿದ್ದಾರೆ. congress ಗೆ ನೂರ ಮೂವತ್ತೈದು ಶಾಸಕರು, bjp ಯಲ್ಲಿ ಅರವತ್ತಾರು ಶಾಸಕರು, JDS ನ ಹತ್ತೊಂಬತ್ತು ಶಾಸಕರು ಹಾಗೂ ಇತರೆ ಪಕ್ಷದ ನಾಲ್ಕು ಶಾಸಕರಿದ್ದಾರೆ. ಒಬ್ಬ ಅಭ್ಯರ್ಥಿ ಗೆಲ್ಲಲು ನಲವತ್ತೈದು ಶಾಸಕರ ಮತ ಬೇಕು. congress ಶಾಸಕರ ಸಂಖ್ಯೆ ನೂರ ಮೂವತ್ತೈದು ಇದ್ದು ನಲವತ್ತೈದು ಬೈ ತ್ರೀ ಈಕ್ವಲ್ ಟು ನೂರ ಒನ್ ಥರ್ಟಿ ಫೈವ್. ಇನ್ನು ಮೂವರ ಗೆಲುವು ಸುಲಭವಾಗಲಿದೆ.
ಹಾಗೆಯೇ bjp ಶಾಸಕರು ಅರವತ್ತಾರು ಜನರಿದ್ದು ಭಾಂಡೆಗೆ ಗೆಲುವು ಸುಲಭ ಎನ್ನಲಾಗ್ತಾ ಇದೆ. ಇನ್ನು ಐದನೇ ಅಭ್ಯರ್ಥಿಯಾಗಿರುವ ಕುಪೇಂದ್ರ ರೆಡ್ಡಿಗೆ ನಲವತ್ತು ಮತಗಳಿವೆ. bjp ಯ ಇಪ್ಪತ್ತೊಂದು ಪ್ಲಸ್ jds ನ ಹತ್ತೊಂಬತ್ತು ಮತ ಸೇರಿದ್ರು ನಲವತ್ತೈದು ಆಗಲ್ಲ. ಇತರೆ ಪಕ್ಷಗಳ ಒಟ್ಟು ನಾಲ್ಕು ಶಾಸಕರ ಮತಗಳಿದ್ದರೂ ಎಲ್ಲರೂ ರೆಡ್ಡಿಗೆ ಮತ ಹಾಕ್ತಾರಾ ಗೊತ್ತಿಲ್ಲ. ಹೀಗಾಗಿ ಅಡ್ಡ ಮತದಾನದ ನಿರೀಕ್ಷೆಯಲ್ಲಿ ಕಮಲದಳದ ನಾಯಕರಿದ್ದರೆ ಅಡ್ಡ ಮತದಾನ ಆಗುವ ಆತಂಕ ಸಿಎಂ ಡಿಸಿಎಂ ಎದುರಾಗಿದೆ. ಇನ್ನು congress ನಾಯಕರು ಅಡ್ಡ ಮತದಾನ ಮಾಡ್ತಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ನಡೆದ rajyasabha ಚುನಾವಣೆಯಲ್ಲಿ jds ನಲ್ಲಿದ್ದ N Chaluvarayaswamy, Akhanda Srinivasa Murthy, Zameer Ahmed Khan, H C Balakrishna, Ramesh Bandi Siddanagouda, Iqbal Ansari ಮತ್ತು ಭೀಮಾ ನಾಯಕ್ ಅಡ್ಡ ಮತದಾನ ಮಾಡಿ congress ನ ಗೆಲ್ಲಿಸಿದ್ರು. ಅದೇ ತರ congress ನ ಶಾಸಕರು ಅಡ್ಡ ಮತದಾನ ಮಾಡ್ತಾರೆ ಅನ್ನೋ ನಿರೀಕ್ಷೆ ಕಮಲದಳದ ನಾಯಕರದ್ದು. ಆದರೆ ಐದನೇ ಅಭ್ಯರ್ಥಿ ಗೆಲ್ತಾರೋ ಇಲ್ವೋ ಅನ್ನೋದನ್ನ ಕಾದ್ ನೋಡಿ, ರಿಸಲ್ಟ್ ದಿನ ಉತ್ತರ ಸಿಗುತ್ತೆ ಅಂತ dkshivakumar ಹೇಳಿದ್ದಾರೆ. ಫೆಬ್ರವರಿ ಇಪ್ಪತ್ತೇಳಕ್ಕೆ ನಿಮಗೆ ಉತ್ತರ ಸಿಗಲಿದೆ. ಫೆಬ್ರವರಿ ಇಪ್ಪತ್ತೇಳಕ್ಕೆ ರಾಜ್ಯಸಭೆ ಫಲಿತಾಂಶ ಬರೋದಂತೂ ನಿಶ್ಚಿತ. ಆದ್ರೆ ಅಡ್ಡ ಮತದಾನ ನಡೆಯುತ್ತಾ, congress ನ ಯಾವ ಶಾಸಕರು ಕಮಲದಳಕ್ಕೆ ಜೈ ಅಂತಾರೆ ಅನ್ನೋದನ್ನ ಸದ್ಯಕ್ಕಿರೋ ಕುತೂಹಲವಾಗಿದೆ.